ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನೋವಿನ ಎಣ್ಣೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋವಿನ ಎಣ್ಣೆ ಮಾಡೋದಕ್ಕೆ ನಾನಿಲ್ಲಿ ಎಕ್ಕದೆಲೆನ ಬಳಸ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಜನರನ್ನ ಕಾಡ್ತಾ ಇರೋ ಸಮಸ್ಯೆಗಳಲ್ಲಿ ಮಂಡಿ ನೋವು ಕೂಡ ಒಂದು. ಎಷ್ಟೇ ಹಳೆಯದಾದ ಮಂಡಿ ನೋವಿದ್ರೂ ಕೂಡ ಈ ತೈಲದಿಂದ ಗುಣಪಡಿಸಲಿಕ್ಕೆ ಸಾಧ್ಯ ಆಗುತ್ತೆ. ಈ ತೈಲ ಮಾಡೋದಕ್ಕೆ ನಾನಿಲ್ಲಿ ಎಕ್ಕದ ಎಲೆನ ತೊಗೊಂಡಿದ್ದೀನಿ. ಎಕ್ಕದ ಎಲೆ ನೋಡಲಿಕ್ಕೆ ಈ ಥರ ಇರುತ್ತೆ. ಮಂಡಿ ನೋವಿನಿಂದ ಬಳಲ್ತಾ ಇರೋ ವ್ಯಕ್ತಿ ಕೆಳಗಡೆ ಕುಳಿತುಕೊಳ್ಳೋದು, ಕುಳಿತಲ್ಲಿಂದ ಮೇಲೆ ಏಳೋದು, ಮೆಟ್ಲುಗಳನ್ನು ಹತ್ತೋವಾಗ, ತುಂಬ ಸಮಯದವರೆಗೆ ನಿಂತ್ಕೊಂಡಾಗ, ಕೆಳಗೆ ಬಿದ್ದ ವಸ್ತುಗಳನ್ನು ಎತ್ತೋದಕ್ಕೆ ಬಗ್ಗಿದಾಗ ತುಂಬಾ ತೊಂದರೆ ಅನುಭವಿಸ್ತಾ ಇರ್ತಾರೆ. ಈ ನೋವು ಮನಸ್ಸಿನ ಮೇಲೆ ಪರಿಣಾಮ ಬೀರಿ ಎಷ್ಟೋ ಕೆಲಸಗಳು ನಿಧಾನ ಆಗುತ್ತೆ. ಈಗ ಈ ಎಕ್ಕದೆಲೆನ ಈ ರೀತಿ ಕೀಳಬೇಕು. ನೋಡಿ, ಇದರಲ್ಲಿ ಈ ರೀತಿ ಹಾಲು ಬರ್ತಾ ಇದೆ. ಈ ಹಾಲು ಕಣ್ಣಿಗೆ ಸಿಡಿದ್ರೆ ತುಂಬಾ ಅಪಾಯಕಾರಿ. ಹಾಗಾಗಿ ಹಾಲು ಸಿಡಿದೇ ಇರೋ ಥರ ಎಲೆ ತೆಗಿಬೇಕು. ಈಗ ಈ ಎಕ್ಕದ ಎಲೆಗಳನ್ನು ಒಂದು ಬಟ್ಟೆಯಿಂದ ಒರೆಸ್ತಾ ಇದ್ದೀನಿ. ಒರೆಸೋದೇನಕ್ಕೆ ಅಂತಂದರೆ, ಎಲೆ ತೊಳೆದಾಗ ಇದರಲ್ಲೆಲ್ಲ ನೀರಿತ್ತು. ಎಣ್ಣೆಯಲ್ಲಿ ಎಲೆ ಹಾಕಿ ಕುದಿಸೋವಾಗ ನೀರೆಲ್ಲ ಸಿಡಿಯುತ್ತೆ, ಹಾಗಾಗಬಾರ್ದು ಅಂತ ಒರೆಸ್ತಾ ಇದ್ದೀನಿ. ಈಗ ಒಂದು ಚಮಚ ಓಮ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಚಿಕ್ಕ ಪೀಸ್ನಷ್ಟು ಪಚ್ಕರ್ಪೂರ ತೊಗೊಂಡಿದ್ದೀನಿ. ಇದನ್ನೀಗ ಕುಟ್ಟಿ ಪುಡಿ ಮಾಡ್ಕೊಳ್ಬೇಕು. ಓಮ ಮತ್ತು ಪಚ್ಕರ್ಪೂರ ಹಾಕೋದ್ರಿಂದ ಎಣ್ಣೆ ಹಚ್ಚಿ ಮಸಾಜ್ ಮಾಡಿದಾಗ ಶಾಖ ಉತ್ಪತ್ತಿ ಆಗುತ್ತೆ.
500 ಕೊಟ್ಟು ತರ್ಬೇಕದ. 500 600 ಕೊಟ್ಟು ತರ್ಬೇಕ ಬರ್ತಾವ.
ಅದಕ್ಕೋಸ್ಕರ ಪಚ್ಕರ್ಪೂರ ಮತ್ತು ಓಮ ಹಾಕೋದು. ಶಾಖ ಉತ್ಪತ್ತಿ ಆದಾಗ ನೋವಿನ ಪ್ರಮಾಣ ಕಡಿಮೆ ಆಗುತ್ತೆ. ನಾನಿಲ್ಲಿ ಅರ್ಧ ಲೀಟ್ರಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಇದನ್ನೀಗ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಬದಲಾಗಿ ಎಡಿಬಲ್ ಎಳ್ಳೆಣ್ಣೆ ಕೂಡ ತೊಗೊಳ್ಬೋದು ಅಥವಾ ಹರಳೆಣ್ಣೆ ಕೂಡ ತೊಗೊಳ್ಬೋದು.
500-600 ರೂಪಾಯಿ ಕೊಟ್ಟು ಚಲೋ ಬರುತ್ತೆ, ತಗೋಬೇಕು.
ನೋವು ನಿವಾರಕ ತೈಲನ ಒಂದು ವಾರ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ, ನಿಮಗೆ ಆಶ್ಚರ್ಯ ಅನಿಸೋ ರೀತಿಯಲ್ಲಿ ಪರಿಹಾರ ಕಾಣುತ್ತೆ. ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಆದಮೇಲೆ ಬಿಸಿನೀರಿನಿಂದ ಶಾಖ ಕೂಡ ಕೊಡ್ಬೋದು. ಇದು ಕೂಡ ಒಳ್ಳೆ ಪರಿಹಾರ ಕೊಡುತ್ತೆ. ಎಣ್ಣೆ ಕಾಯಿಸೋವಾಗ ಚಿಕ್ಕ ಉರಿ ಇದ್ದಿರಲಿ, ಉರಿ ದೊಡ್ಡದಾಗಿರಬಾರ್ದು. ಈಗ ಎಣ್ಣೆ ಎಲ್ಲ ಕರಗಿದೆ. ಇದಕ್ಕೀಗ ಒಂದೊಂದೇ ಎಲೆಗಳನ್ನು ಹಾಕ್ತಾಯಿದ್ದೀನಿ. ಎಲೆ ಹಾಕಿ ಆದಮೇಲೆ ಇದು ಚೆನ್ನಾಗಿ ಕುದಿಬೇಕು. ಎಲೆನಲ್ಲಿರೋ ನೀರಿನ ಅಂಶ ಸಂಪೂರ್ಣವಾಗಿ ಡ್ರೈ ಆಗಬೇಕು. ಆ ರೀತಿಯಲ್ಲಿ ಇದನ್ನು ಕುದಿಸ್ಕೊಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಓಮ ಮತ್ತು ಪಚ್ಕರ್ಪೂರ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದು ಪುಡಿ ಇತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಚಿಕ್ಕೂರಿನಲ್ಲೇ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು ಇದನ್ನು. ಇದು ಕುದಿಯೋಷ್ಟರಲ್ಲಿ ನಾನು ನಿಮಗೆ ಒಂದೆರಡು ಟಿಪ್ಸ್ ಹೇಳ್ತೀನಿ. ಎಕ್ಕದ ಎಲೆನ ಬೆಂಕಿ ಕೆಂಡದ ಮೇಲೆ ಸೋಕಿಸ್ಬಿಟ್ಟು ಬೆನ್ನೋವು, ಮಂಡಿ ನೋವು ಇರೋ ಕಡೆ ಶಾಖ ಕೊಟ್ಟರೆ ಕೆಲವೇ ದಿನದಲ್ಲಿ ನೋವು ಕಡಿಮೆ ಆಗುತ್ತೆ. ಈಗ ಎಣ್ಣೆ ಚೆನ್ನಾಗಿ ಕುದೀತಾ ಇದೆ. ಎಲೆಗಳೆಲ್ಲ ಗರಿ ಗರಿ ಆಗಿದೆ ನೋಡಿ. ಇಷ್ಟು ಚೆನ್ನಾಗಿ ಗರಿ ಗರಿ ಆಗಬೇಕು. ಹೀಗಾದರೆ ಮಾತ್ರ ಇದರಲ್ಲಿರೋ ಔಷಧಿ ಅಂಶ ಹೊರಗೆ ಬರೋದು. ನೀರಿನ ಅಂಶ ಎಲ್ಲ ಚೆನ್ನಾಗಿ ಆರಿದೆ. ಈ ಹಂತದಲ್ಲಿ ಒಲೆ ಆಫ್ ಮಾಡಿಬಿಟ್ಟು ತೈಲನ ಸಂಪೂರ್ಣವಾಗಿ ತಣ್ಣಗಾಗೋದಕ್ಕೆ ಬಿಡ್ತೀನಿ.
ಈಗ ತೈಲ ಚೆನ್ನಾಗಿ ಆರಿದೆ. ಇದನ್ನು ಒಂದು ಬಾಟ್ಲಿಗೆ ಬಗ್ಸಿಡ್ತೀನಿ. ಇದನ್ನು ಸೋಸೋದಿಲ್ಲ ನಾನು, ಹಾಗೇ ಬಾಟ್ಲಿಗೆ ಬಗ್ಗಿಸ್ತೀನಿ. ಯಾಕೆ ಅಂದರೆ ಇದರಲ್ಲಿ ಹಾಕಿರುವಂಥ ವಸ್ತುಗಳು ಇದರ ಔಷಧೀಯ ಗುಣಗಳನ್ನು ನಿಧಾನವಾಗಿ ಬಿಡ್ತಾ ಬರುತ್ತೆ. ಹಾಗಾಗಿ ಅದ್ರ ಸಮೇತನೇ ನಾನು ಬಾಟ್ಲಿಗೆ ಬಗ್ಸಿಡ್ತಾ ಇರೋದು. ಮಸಾಜ್ ಮಾಡುವಾಗ ಎಲೆನ ಬೇಕಾದರೆ ಕೈನಲ್ಲಿ ನುರಿದು ಬಿಟ್ಟು ಕೂಡ ಕಾಲಿಗೆ ಮಸಾಜ್ ಮಾಡ್ಕೊಳ್ಬೋದು. ಎಕ್ಕದ ಗಿಡದಲ್ಲಿ ಹಲವಾರು ಬಣ್ಣದ ಹೂ ಬಿಡುವಂಥ ಗಿಡಗಳಿದೆ. ಔಷಧಕ್ಕೆ ತರುವಾಗ ಬಿಳಿ ಹೂ ಬಿಡುವಂಥ ಗಿಡದ ಎಲೆಗಳನ್ನೇ ತರಬೇಕು.